ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, karnataka ದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಹೆಸರು ನೀವೆಲ್ಲರೂ ಕೇಳಿರ್ಬೋದು. ಚಕ್ರವರ್ತಿ ಸೂಲಿಬೆಲೆ ಅಂದರೆ ಯಾವಾಗಲೂ ಫೈರ್ ಬ್ರ್ಯಾಂಡ್ ಅಂತಾರೆ. ಮಾತನಾಡುವ ಅರಳು ಹೊಡೆದಂಗೆ ಮಾತಾಡ್ತಾರೆ. ಆ ಮಾತನಾಡುವ ಶೈಲಿಯಲ್ಲಿ ಮಾತಾಡ್ತಾ ಮಾತಾಡ್ತಾ ಅವರು ಚಿನ್ನದ ರಸ್ತೆಗಳನ್ನ ಮಾಡ್ತಾರೆ ಮೋದಿಯವರು ಬಂದ ಮೇಲೆ. ಆಮೇಲೆ ಹಳೆಯ ಸಾಮ್ರಾಜ್ಯ, ಔರಂಗಜೇಬು, ಮೊಹಮ್ಮದ್ ಗಜನಿ, ಬಾಬರ್ ಬಗ್ಗೆ ಏನೇನೋ ಹೇಳ್ತಾರೆ. ಆ ಹಳೆಯ ಇತಿಹಾಸಗಳನ್ನ ಕೆದಕಿ ಅದೇ ಇದರಲ್ಲಿ ನಾವು ಇನ್ನೂ ಸಾಗಬೇಕು. ಹಳೆಯ ಇತಿಹಾಸದೊಂದಿಗೆ ನಾವು ಜೀವನ ಮಾಡಬೇಕು. ಇನ್ನೂ ಅದನ್ನೇ ತೆಗೆದು ಹಳೆ ಪುರಾಣ ಕಥೆಗಳನ್ನ ತೆಗೆದು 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 ಒಂದು ವೈಷಮ್ಯದ ದಾರಿಯನ್ನು ಅವರು ತುಳಿತಾರೆ, ತುಳಿಸ್ತಾರೆ. ಇದನ್ನೆಲ್ಲ ಹೇಳ್ತಾ ಹೇಳ್ತಾ ಇವತ್ತು ಇದ್ರ ಜೊತೆನೇ ನಾವು ಇವತ್ತು ಕಾಲ ಹರಣ ಮಾಡುವಂಥ ಕಾರಣ ಬಂದಿದೆ. ಯಾವುದೇ ಅಭಿವೃದ್ಧಿ ಬಗ್ಗೆ ಆಗಲಿ, ಯಾವುದೇ ಒಂದು ಸಂವಾದ ಬಗ್ಗೆ ಆಗಲಿ, ಯಾವುದೇ ಒಂದು ಒಳ್ಳೆಯ ಕಾರ್ಯ ಚಟುವಟಿಕೆ ಬಗ್ಗೆ ಆಗಲಿ, ಎಲ್ಲರೂ ನಾವು ಒಂದು ಕೂಡಿ ವಿದೇಶದಲ್ಲಿ ಹೇಗೆ ಎಲ್ಲರೂ ಒಂದಾಗಿ ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದು ಚಕ್ರವರ್ತಿ ಸೂಲಿಬೆಲೆ ಅವರದ ಮಾತಿಂದ ಬರೋದಿಲ್ಲ. ಅವರು ಯಾವಾಗಲೂ ಹಳೆ ಇತಿಹಾಸ ಸಾಮ್ರಾಜ್ಯಗಳನ್ನ ಕೆದಕಿ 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 ಅದನ್ನು ಏನೇನೋ ಹೇಳಲಿಕ್ಕೆ ಹೋಗಿ ಯಾರನ್ನೋ ಒಂದು ವೈಭವೀಕರಣಗೊಳಿಸಲಿಕ್ಕೆ ಹೋಗಿ ಯಾರ ಪರವಾಗಿ ಮಾತಾಡ್ತಾ ಇದ್ದಾರೆ ಅನ್ನೋದು ಇವತ್ತು karnataka ರಾಜ್ಯದ ಜನತೆಗೆ ಗೊತ್ತಿದೆ. ಅವರು ಒಂದು ಸಂವಾದ ಕಾರ್ಯಕ್ರಮದಲ್ಲಿ karnataka ದ ಒಂದು ಖ್ಯಾತ ಪತ್ರಕರ್ತ ಬಿ ಎಂ ಹನೀಫ್ ಅಂತ ಅವರು ಕೆಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ಪ್ರಶ್ನೆಗಳಿಗೆ ಉತ್ತರ ಹೇಳಲಿಕ್ಕೆ ಅವರು ಯಾವ ರೀತಿ ತಡವಡಿಸಿದ್ದಾರೆ, ಅವರಿಗೆ ಉತ್ತರ ಹೇಳಲಿಕ್ಕೆ ಸಹಿತ ಆಗಲಾರದಂಥ ಆ ಪ್ರಶ್ನೆಗಳನ್ನು ಆಗಿದೆ. ಆ ಪ್ರಶ್ನೆಗಳು ಯಾವ ರೀತಿ ಬಿ ಎಂ ಹನೀಫ್ ಅವರು ಕೇಳಿದ್ದಾರೆ ನೋಡಿ, ಆ ಪ ಪ್ರಶ್ನೆಗಳಿಗೆ ಉತ್ತರ ಇವರು ಹೇಳಲಿಕ್ಕೆ ಸಹಿತ ಬರಲಿಲ್ಲ. ಯಾಕೆ ಹೇಳಿಲ್ಲ ಸೂಲಿಬೆಲೆಯವರು? ಹನೀಫ್ ಅವರು ಕೇಳಿದ ಪ್ರಶ್ನೆಗಳು ಇದ್ದಾವೆ. ಅವ್ರು ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿದ್ದಾರೆ ನೀವು ದೃಶ್ಯದಲ್ಲೇನೋ ನೋಡಬಹುದು. ಸೂಲಿಬೆಲೆಯವರು ಅದಕ್ಕೆ ಉತ್ತರ ಹೇಳಲಿಕ್ಕೆ ಬರಲಿಲ್ಲ. ಯಾಕೆಂದರೆ ಸೂಲಿಬೆಲೆಯವರು ಒಬ್ಬಂಟಿಗರಿದ್ದಾಗ ಮಾತ್ರ ಸಾಕಷ್ಟು ನಿರಗ್ರಹಳವಾಗಿ ಬಹಳ ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಬಗ್ಗೆ ಗೌರವ ಬಹಳ ಇದೆ ನಮಗೆ, ಅಪಾರವಾದ ಗೌರವ ಇದೆ. ಆದರೆ ಮಾತಾಡ್ತಾ ಮಾತಾಡ್ತಾ ಎಲ್ಲೋ ಟ್ರೈನ್ ಹಳಿ ತಪ್ಪಿ ಎಲ್ಲೆಲ್ಲೋ ಹೋಗಿಬಿಡುತ್ತೆ. ಅವ್ರು ಹೇಳಿದ ಕೆಲವು ವಿಷಯಗಳು, ಮೋದಿ ಬಂದರೆ ಚಿನ್ನದ ರಸ್ತೆ ಆಗುತ್ತೆ, ವಿದೇಶದಿಂದ ದುಡ್ಡು ಬರುತ್ತೆ, ಪ್ರತಿಯೊಂದು ಖಾತೆಗೆ ಹದಿನೈದು ಲಕ್ಷ ಬರುತ್ತೆ, ಅವ್ರೇನೇನೋ ಹೇಳಿದರು. ಅವು ಎಲ್ಲವೂ ಒಂದು ರಾಜಕೀಯ ಪಕ್ಷವನ್ನು ವೈಭವೀಕರಣಗೊಳಿಸೋಗೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಾವು ಮಾತನಾಡುವುದು ವಿಶೇಷ ಏನು ವಿಷಯ ಏನಂದರೆ, ಇವತ್ತು ರೈತ ಯಾವ ರೀತಿ ಕಂಗಾಲಾಗಿದ್ದಾನೆ, ರೈತನ ಪರಿಸ್ಥಿತಿ ಏನಿದೆ, ಫ್ಲಡ್ದಲ್ಲಿ ಎಷ್ಟೊಂದು ಹಾನಿಯಾಗಿದೆ ಮನೆಯಿಲ್ಲದೆ, ಎಂತೆಂಥ ಸತ್ಯಾಗ್ರಹ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವುದೇ ಸರ್ಕಾರದ ಯಾವುದೇ ಮಂತ್ರಿ ಹತ್ರ ಹೋದರೆ ಗ್ರ್ಯಾಂಟ್ ಇಲ್ಲ, ಎಲ್ಲಿ ಹೋಯಿತು ನಮ್ಮ ಜಿ ಎಸ್ ಟಿ ಹಣ? ಕೇಂದ್ರದಿಂದ ಬರ್ತಕ್ಕಂಥ ದುಡ್ಡು ಇಪ್ಪತ್ತೇಳು ಎಂ ಪಿಗಳಿಗೆ ಸೂಲಿಬೆಲೆಯವರು ಚಕಾರ ಎತ್ತಾ ಇಲ್ಲ. ಅವರನ್ನು ಹುರಿದುಂಬಿಸಬೇಕಾಗಿತ್ತಲ್ಲ. ಅವರನ್ನಲ್ಲಿ ದೆಹಲಿಗೆ ಕಳಿಸಿ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಹತ್ರ ಮುಂದೆ ಕೂತ್ಕೊಂಡು ಒಂದು ಧರಣಿ ಕೂತ್ಕೊಂಡು ಕೇಂದ್ರದಿಂದ ಲಕ್ಷಾಂತರ ಕೋಟಿ karnataka ಕ್ಕೆ ತರಬೇಕಾಗಿತ್ತು. ಸೂಲಿಬೆಲೆಯವರೇ, ಕೇಂದ್ರದಲ್ಲಿಯೂ ನಿಮ್ಮ ಸರ್ಕಾರ ಇದೆ, ನೀವು ಅದರ ಬಗ್ಗೆ ವಕಾಲತ್ತು ಹಾಕ್ತೀರಾ, karnataka ದಲ್ಲಿಯೂ ವಕಾಲತ್ತು ಹಾಕ್ತೀರಾ, ಪ್ರತಿಯೊಂದು ಸರ್ಕಾರದ ಬಗ್ಗೆ ನೀವು ಸಮರ್ಥನೆ ಮಾಡ್ತೀರಾ, ಕೇಂದ್ರ ಮೋದಿಯವರ ಬಗ್ಗೆ ತುಂಬ ಸಮರ್ಥವಾಗಿ ಮಾತಾಡ್ತೀರಾ, ಬಹಳ ಚೆನ್ನಾಗಿ ಮಾತಾಡ್ತೀರಾ, ಇಂದ್ರ ಚಂದ್ರ ಅಂತ ಹೊಗಳ್ತೀರಾ. ಅವ್ರೇನೋ ಬಂದ್ಬಿಟ್ರು, ಈಗ ಏನೋ ಬಂದ್ಬಿಟ್ರು ಅಂತ ಏನೇನೋ ಭಾರತ ಏನೋ ಹಾಗಾಗತ್ತೆ ಹೀಗಾಗತ್ತೆ, ನೀವು ತಗ್ಗಗುಂಡಿಗಳಲ್ಲಿ ಚಿನ್ನ ತುಂಬುವಂಥ ಚಿನ್ನದ ರಸ್ತೆಗಳನ್ನು ಸಹಿತ ಮಾಡ್ತೀನಂತ ನೀವು ಹೇಳಿದಿರಿ. ಆದರೆ ಕೆಲವು ಬಿ ಎಂ ಹನೀಫ್ ಅವರು ನೋಡಿ ಆ ಪತ್ರಕರ್ತ ಕೇಳಿದ ಪ್ರಶ್ನೆಗಳಿಗೆ ನೀವು ಎಷ್ಟೊಂದು ನಿಮ್ಮ ಬಾಯಿ ಬಂದಾಯಿತು, ತಡವಡಿಸಿದಿರಾ, ನೀವು ಉತ್ತರ ಹೇಳಲಾರದಂಥ ಪರಿಸ್ಥಿತಿ, ಪಲಾಯನ ಆಗುವಂಥ ಪರಿಸ್ಥಿತಿ ಆಯಿತು. ಅದು ಒಂದು ವೇದಿಕೆ ಇದೆ, ಆ ವೇದಿಕೆಯಲ್ಲಿ ವಿದ್ವಾನರಿದ್ದಾರೆ, ಬಹಳ ಚೆನ್ನಾಗಿ ಅಲ್ಲಿ ಕೆಲಸ ಮಾಡಿದ್ದಾರೆ. ಈಗ Kateel Kumar Karnataka Pradesh B J P ಅಧ್ಯಕ್ಷರ ಕಟೀಲ್ ಅವರ ಸ್ವಕ್ಷೇತ್ರದಲ್ಲಿಯೇ ಬಿ ಜೆ ಪಿ ಮಣ್ಣು ಪಾಲಾಯಿತು. ನಗರಸಭೆ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಯಾರಾದರೂ ಇವತ್ತು karnataka ನೋಡ್ತಾ ಇದೆ. ನಳಿನ್ ಕುಮಾರ್ ಕಟೀಲ್ ಅವರೇ, ನೀವು ಫೈರ್ ಬ್ರ್ಯಾಂಡ್ ಆಗಿ ಯಾರನ್ನೋ ಒಂದು ವೈಭವೀಕರಣಗೊಳಿಸೋಗೋಸ್ಕರ ನಿಮ್ಮ ಅಜೆಂಡಾವನ್ನೇ ಒಂದು ಮುದ್ದೆಯನ್ನು ತೆಗೆದುಕೊಂಡು ನೀವು ರಾಜಕಾರಣ ಮಾಡ್ತೀರಾ. ಆದರೆ ನಿಮ್ಮ ಸ್ವಕ್ಷೇತ್ರದಲ್ಲಿ ಇವತ್ತು ನಿಮ್ಮ ನಗರಸಭೆ ನಿಮ್ಮ ಕೈಯಿಂದ ಹೋಯಿತು, ನಿಮ್ಮ ಸಂಖ್ಯೆ ಹನ್ನೊಂದಿತ್ತು. ಆದರೆ ಅಲ್ಲಿ ಯಾರು ಬೆಂಬಲ ಕೊಟ್ಟರು? ಅಧ್ಯಕ್ಷ ಯಾರಾದರೂ, ಉಪಾಧ್ಯಕ್ಷರ ಯಾರಾದರೂ? ನೀವು ದೈನಂದಿನವಾಗಿ ಈ ತುಳಿತಕ್ಕೊಳಗಾದ ಜನರ ಬಗ್ಗೆನೇ ಮಾತಾಡ್ತೀರಾ. ನೀವು ಆ ಮಾತನಾಡೋದನ್ನು ಸ್ವಲ್ಪ ನಿಲ್ಲಿಸಬೇಕು. ಎಲ್ಲ ಜನರನ್ನು, ಸರ್ವ ಧರ್ಮದವರನ್ನು, ಸರ್ವ ಜನಾಂಗದವರನ್ನು ಒಂದುಗೂಡಿಸಿಕೊಂಡು ಹೋಗುವಂಥ ನಿಮ್ಮಿಂದ ಮಾತು ಬರೋದಿಲ್ಲ. ಸಂವಿಧಾನವಂತೂ ನೀವು ಗೌರವ ಕೊಡೋದಿಲ್ಲ. ಸಂವಿಧಾನವೇ ನಮ್ಮ ಪರಮಸಿದ್ಧ ಹಕ್ಕು ಅಂತ ನೀವು ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ನೀವು? ಸಂವಿಧಾನದಲ್ಲಿ ಏನಿದೆ? ಸಂವಿಧಾನ of the people, by the people. Hanif ಅವ್ರು ಎಷ್ಟು ಒಳ್ಳೆ ಪ್ರಶ್ನೆ ಕೇಳಿದಾರೆ ಕೇಳಿ. ಅಲ್ಲಿ ಯಾವುದೇ ಒಂದು ಸಂವಿಧಾನದಲ್ಲಿ ಒಂದು ಶಬ್ದ ಒಂದು ಜಾತಿಗೆ ಸೀಮಿತವಾಗಿ ಪ ಪ ಬರೆದಿಲ್ಲ. ಇದು ನೋಡಿ, ಇಂಥ ಒಂದು ಸಮಸ್ಯೆಗಳನ್ನ ನೀವು ವಿವಾದ ಮಾಡ್ಕೊಂಡು ಕೂತ್ಬಿಡ್ತೀರಾ. ಆ ವಿವಾದಾಸ್ಪದ ಆದಮೇಲೆ ಅದಕ್ಕೆ ಮತ್ತೆ ಏನೋ ಒಂದು ತೇಪೆ ಹಚ್ಚಲಿಕ್ಕೆ ಹೋಗ್ತೀರಾ. ಬಿ ಎಂ ಹನೀಫ್ ಅವರ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಹೇಳಲಿಕ್ಕೆ ಆಗಲಿಲ್ಲ, ನೀವು ಪಲಾಯನವಾದ್ರಿ. ಅದನ್ನು ನೀವು ನೋಡಬಹುದು ವೀಕ್ಷಕರೇ. ಸೂಲಿಬೆಲೆ ಚಕ್ರವರ್ತಿ ಬಗ್ಗೆ ನೀವು ಎಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದೀರಾ. ನೀವೆಲ್ಲರೂ ಸೂಲಿಬೆಲೆ ಅಭಿಮಾನಿಗಳು ಇದ್ದೀರಾ. ಎಷ್ಟೋ ಜನ ಅವರ ಅಭಿಮಾನಿಗಳಿದ್ದಾರೆ, ಅವರ ವಿರೋಧಿಗಳಿದ್ದಾರೆ. ಆದರೆ ಬಿ ಎಂ ಹನೀಫ್ ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡಲಾರದೆ ಮಾತಿನ ಮೂಕ ವಿಸ್ಮಿತನಾಗಿ ಕೂತಿದ್ದಾರೆ. ಅದನ್ನು ನಾವು ನಮ್ಮ ದೃಶ್ಯದಲ್ಲಿ ನೋಡ್ತಾ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ವೀಕ್ಷಿಸಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಬರ್ತೇನೆ ಮಹತ್ವದ ಸುದ್ದಿಯೊಂದಿಗೆ. ನಮಸ್ಕಾರ.
ಅವರ ಪ್ರಶ್ನೆ ಅಲ್ಲಲ್ಲ, ಇದು ಪ್ರಶ್ನೆ ಸುತ್ತಮುತ್ತ ಹೋಗ್ತದೆ. ಅವ್ರು ಕೇಳಿದ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹಿಂದೂ ಸಮಾಜೋತ್ಸವದಲ್ಲಿ ನೀವು ಮಾಡಿದ ಭಾಷಣ ನೀವೇ ಮಾಡಿದ್ದ ಅಥವಾ ಈಗೇನಾದ್ರೂ ಬದಲಾಗಿದ್ದೀರಾ ಅಂತ ಅಲ್ವಾ? ಅಷ್ಟೇ ಸರಳ ಪ್ರಶ್ನೆ ಅದು. ನೀವು ಹೌದು ಅಥವಾ ಇಲ್ಲ ಅಂತ ಹೇಳಿದ್ರೆ ಮುಗಿದೋಗುತ್ತೆ.
ಯಾವುದು? ಅಲ್ಲಲ್ಲ, ಈಗ ಅಲ್ಲ ಅಲ್ಲ ಸರ್ ಸರ್ ಬಹಳ ಬಹಳ ಸರಳವಾಗಿ ಈಗ ಅವರು ನಮ್ಮ ಖಾದರ್ ಸಾಹೇಬರು ಹೇಳಿ ಹೋದ್ರು, ನಾವು ಎಲ್ಲವನ್ನು ಇಮೋಷನಲ್ ಆಗಿ ತಗೋತೀವಿ, ಇಂಟೆಲೆಕ್ಚುಯಲ್ ಆಗಿ ತಗೋತೀವಿ, ಬಹಳ ಇಂಟ್ರೆಸ್ಟಿಂಗ್ ಅದು. ನಾನು ಕೇಳ್ತಾ ಇದ್ದೀನಿ ಆ ಪ್ರಶ್ನೆಯನ್ನ. ಹಿಂದೂ ಸಮಾಜೋತ್ಸವದಲ್ಲಿ ನೀವು ಮಾಡಿದ ಭಾಷಣದಲ್ಲಿ ಮುಸ್ಲಿಮರ ವಿರುದ್ಧ ಬಹಳ ಆರೋಪಗಳಿದ್ವು, ನಾವೆಲ್ಲರೂ ಹಿಂದೂಗಳು ಒಟ್ಟಾಗಿ ಮುಸ್ಲಿಮರನ್ನು ಎದುರಿಸಬೇಕು ಅನ್ನುವಂಥದ್ದಿತ್ತು. ಆ ಭಾಷಣ ನೀವು ಮಾಡಿದ್ದು ಹೌದಾ ಅಲ್ವಾ, ಅಥವಾ ಇವತ್ತು ಬದಲಾಗಿದೆಯಾ?
ಹಿಂದೂ ಸಮಾಜೋತ್ಸವ ಹಿಂದೂ ಸಮಾಜೋತ್ಸವದಲ್ಲಿ ಮಾತ್ರ ಅಲ್ಲ, ಒಂದ್ ನಿಮಿಷ, ಹಿಂದೂ ಸಮಾಜೋತ್ಸವದಲ್ಲಿ ಮಾತ್ರ ಅಲ್ಲ, ಈಗಲೂ ಆರೋಪಗಳಿವೆ ಸರ್.
ಇಲ್ಲ ಇಲ್ಲ, ಆ ಭಾಷಣದ ಬಗ್ಗೆ ಬೇಡ. ಹಾ
ನಾನು ಅವತ್ತು ಮಂಗಳೂರಲ್ಲಿ ನಿಂತಾಗ್ಲೂ ಆರೋಪ ಮಾಡಿದೆ ನಾನು ಸರ್.
ಅಲ್ಲ ಸರ್, ಅದು ಒಂದು ಹೇಳಿ ಸರ್, ಅದು ನನ್ನ ಅಲ್ಲಲ್ಲ, ಬೇರೆ ಏನು ಬೇಡ.
ಅಲ್ಲ, ನಾನು ಅದನ್ನೇ ಹೇಳ್ತಿದ್ದೀನಿ, ಆರೋಪಗಳಿವೆ ಅಂತ ಹೇಳ.
ನೀವು ಹೇಳಿದೆಲ್ಲ ಒಪ್ಕೋತೀನಿ ನಾನು. ನೀವೀಗ ಭಾಷಣ ಮಾಡಿದ್ರಲ್ಲ ಎಲ್ಲವನ್ನೂ ಒಪ್ಕೋತೀನಿ ನಾನು.
ಹೌದು, ಆರೋಪಗಳು ಅಲ್ಲ, ನಂಗೆ ನೀವು ಹೇಳೋದು ಅರ್ಥನೇ ಆಗ್ತಿಲ್ಲ. ಆರೋಪಗಳು ನಾನೇ ಮಾಡಿದ್ದು, ಆರೋಪಗಳು ಮಾಡಿ ಈಗಲೂ ಮಾಡಿದೆ ನಾನು. ನಾನು ಆರೋಪಗಳನ್ನೇನಿವೆಯೋ ನೇರವಾಗಿ ಹೇಳ್ಕೊಳ್ತೀನಿ.
ಹಾಗಿದ್ರೆ ಅಲ್ಲಲ್ಲ, ಇಷ್ಟೇ ಇಷ್ಟೇ ಸಿಂಪಲ್ ಅದು. ಈಗಲೂ ನಿಮ್ಮ ವಿಚಾರ ಅದೇ ಇದೆ ಅಲ್ವಾ?
ಆರೋಪಗಳು ಮಾಡ್ಲಿಕ್ಕಿದೆ ನಮ್ಗೆ, ನೀವು ಆರೋಪಗಳಿಗೆ ಉತ್ತರ ಕೊಡಬೇಕಾಗಿದೆ
ಈಗಲೂ ನಿಮ್ಮ ವಿಚಾರ ಅದೇ ಇದೆ ಸರ್. ನೀವು ಈಗಲೂ ಆ ವಿಚಾರ ನಿಮ್ದು ಅದೇ ಇದೆ.
ಸರ್, ಅನುಮಾನವೇ ಇಲ್ಲ.
ಎಸ್ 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 ಇದು ಇದು ಕ್ಲಿಯರ್ ಇದು ಇದು ಕ್ಲಿಯರ್ ಆಗಿದೆ.
ಆರೋಪಗಳು ನಂದು ಇದ್ದೇ ಇದೆ, ಆರೋಪಗಳಿಗೆ ಅವರು ಉತ್ತರ ಕೊಡ್ತಾರೆ, ತಪ್ಪೇನಿದೆ ಅದರಲ್ಲಿ?
ಒಂದ್ ನಿಮಿಷ ಹೇಳ್ತೀನಿ ನಾನು. ಇಲ್ಲಿ ಏನಾಗಿದೆ ಅಂದ್ರೆ, ಆ, ನಿಮ್ ಬಗ್ಗೆ ತುಂಬಾ ಗೌರವ ಇಟ್ಕೊಂಡೆ ನಾನು ಕೇಳ್ತಾ ಇದ್ದೀನಿ. ನಾವು ಕೊಟ್ಟದ್ದು, ನಾವು ನಿಮ್ಗೆ ಕೊಟ್ಟಿದ್ದೀವಿ ಬಾಂಕ್ ಹೊಡಿರಿ, ನಾವು ನಿಮ್ಗೆ ಕೊಟ್ಟಿದ್ದೀವಿ ಸ್ವಾತಂತ್ರ್ಯ, ನಾವು ನಿಮ್ಗೆ ಕೊಟ್ಟಿದ್ದೀವಿ ಹಕ್ಕು ಅಂತ ಹೇಳೋದಿದೆಯಲ್ಲ, ಇದು ಫ್ಯೂಡಲಿಸಂನ ಸೂಚನೆ. ಇದು ಬಹಳ ಇಂಪಾರ್ಟೆಂಟ್. ಇದು ಯಾವುದೇ ಒಂದು ದೇಶದಲ್ಲಿ ನಾವು ಸ್ವಾತಂತ್ರ್ಯ ಪಡ್ಕೊಂಡಿದ್ದು, ನಾನು ನಾವು ಅಂದ್ರೆ ಅದರಲ್ಲಿ ಎಲ್ಲಾ ಜಾತಿಯವರು ಎಲ್ಲ ಧರ್ಮದವರು ಬರ್ತಾರೆ. ಯಾರೋ ಒಬ್ಬ ನಿಂತ್ಕೊಂಡ್ಬಿಟ್ಟು ನಾನ್ ನಿಮ್ಗೆ ಇದನ್ನು ಕೊಟ್ಟಿದ್ದೀನಿ, ನಾನ್ ಇದನ್ನು ಇದು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅದನ್ನ ಹೌದು, ಅದನ್ನ ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ. ಅದನ್ನ ಒಂದು, ಎರಡನೇದು ಭಿನ್ನ ಮತ್ತೆ ಇಟ್ಕೊಳ್ಳೋಣ. ಈ ನನಗೆ ಇದು ಬಹಳ ವಿಚಿತ್ರ ಅನ್ಸೋದು. ರಾಜಕಾರಣಿಗಳು ನೋಡಿ ಹೆಂಗ್ ಮಾತಾಡ್ತಾರೆ ಅಂತ ಹೇಳಿದ್ರೆ, ಆ ರಾಜಕಾರಣಿಗಳು ರಾಜಕೀಯ ರಂಗದಲ್ಲೂ ಇದ್ದಾರೆ, ಸಾಮಾಜಿಕ ರಂಗದಲ್ಲೂ ಇದ್ದಾರೆ, ಧರ್ಮಕ್ಷೇತ್ರದಲ್ಲೂ ಇದ್ದಾರೆ. ನಾನು ಅವಾಗ್ಲೇ ಹೇಳಿದ್ದೀನಿ, ನಾನು ಇವಾಗ್ಲೇ ನನಗೆ ನೀವ್ಯಾರೋ ಒಬ್ರು ಕೇಳ್ತೀರಪ್ಪ ಬಂದು ಏನು ಅಂತ ಹೇಳಿದ್ರೆ, ಆ ಔರಂಗಜೇಬು ಔರಂಗಜೇಬು ದೇವಸ್ಥಾನವನ್ನು ಒಡೆದಿದ್ದಾನೆ, ಔರಂಗಜೇಬು ಗೋಲ್ಕೊಂಡದಲ್ಲಿ ಮಸೀದಿನೂ ಕೂಡ ಒಡೆದಾಕಿದ್ದಾನೆ, ಗೊತ್ತಾ ನಿಮಗೆ, ಇತಿಹಾಸದಲ್ಲಿದೆ. ಆ ಔರಂಗಜೇಬು ಏನೋ ಒಡೆದಿದ್ದಾನೆ, ನಾನು ಯಾಕೆ ಉತ್ತರ ಕೊಡ್ಬೇಕು ಇವತ್ತು? ಅಥವಾ ಬಾಬರ್ ಬಂದಲ್ಲಿ ಯಾವುದೋ ಒಂದು ದೇವಸ್ಥಾನ ಒಡೆದು ಒಂದು ಮಸೀದಿಗೆ ಒಂದು ಮಸೀದಿ ಕಟ್ಟಿದ್ದಾನೆ, ನಾನು I am not answerable for that. I am the independent subject subject of the India. ಇತಿಹಾಸದಲ್ಲಿ ನಡೆದಿದ್ದು ನಡೆದೋಗಿದೆ, ಅದನ್ನು ಈಗ ರಿಪೇರಿ ಮಾಡ್ಕೊಂಡು ಕೂತ್ಕೊಂಡು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಬಾಬರಿ ಮಸೀದಿ ಒಂದು ಆಸ್ತಿ ವಿವಾದ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮೂರು ಪಾರ್ಟಿಗಳು ಸುಪ್ರೀಂ ಕೋರ್ಟ್ ನಲ್ಲಿ ಅರ್ಜಿ ಹಾಕೊಂಡಿದ್ದಾರೆ, ಅವ್ರ ನಡುವೆ ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡುತ್ತೆ. ನಾನು ಭಾರತದ ಪ್ರಜೆಯಾಗಿ, ಭಾರತದ ಸಂವಿಧಾನದಲ್ಲಿ ನಂಬಿಕೆ ಇರುವವನಾಗಿ ಸುಪ್ರೀಂ ಕೊಡುವ ಸುಪ್ರೀಂ ಕೋರ್ಟ್ ಕೊಡುವ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ. ಇದು ನನ್ನ ಭಾರತೀಯತ್ವ. ಇದು ಇದು ನಾನು ಭಾರತೀಯನಾಗಿ ಹೇಳುವಂತಹದ್ದು. ನಾನು ಇನ್ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಕೇಳಲಿಕ್ಕೆ ತಯಾರಿಲ್ಲ ನಾನು. ಇದು ಬಹಳ ಸ್ಪಷ್ಟವಾಗಿರ್ಬೇಕು ನಾವು ಭಾರತೀಯರಾದವರು. ಬೇಕಾದಷ್ಟು ಉದಾಹರಣೆಗಳಿದೆ ಇತಿಹಾಸದಲ್ಲಿ. ಕಾಶ್ಮೀರದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಶ್ರೀಹರ್ಷ ಅಂತ ಅನ್ನುವಂಥ ರಾಜ ಒಬ್ಬ ಇದ್ದ. ಆ ರಾಜ ದೇವೋತ್ಪಾದನಾ ರಾಜ ಅನ್ನುವಂಥ ಮಂತ್ರಿಯನ್ನು ಇಟ್ಕೊಂಡಿದ್ದ. ಆ ಮಂತ್ರಿಯ ಕೆಲಸ ಏನು ಅಂತ ಹೇಳಿದ್ರೆ, ಎಲ್ಲೆಲ್ಲಿ ದೇವಸ್ಥಾನದ ನೆಲಮಾಳಿಗೆಗಳಲ್ಲಿ ವಜ್ರ ವೈಡೂರ್ಯ ಬಂಗಾರಗಳಿದೆ ಅದನ್ನ ಆ ದೇವಸ್ಥಾನವನ್ನು ಬರೆದು ಅದನ್ನು ತಂದು ಬೊಕ್ಕಸಕ್ಕೆ ತುಂಬಿಸು ಅಂತ ಹೇಳೋದು.
ಇತ್ತಲ್ಲ. ಈಗ ಯಾರೋ ಒಬ್ಬ ಕೇಳಿದ್ರೆ ಉತ್ತರ ಕೊಡ್ಲಿಕ್ಕಾಗತ್ತೆ ಅದಕ್ಕೆ? ಇದು ನಾನು ಹೇಳಿದಲ್ಲ. ಪೂರ್ವೋಕ್ತ ಅನ್ನುವಂತಹ ಕೃತಿಯಲ್ಲಿ ನರಹರ ಶಾಸ್ತ್ರಿಗಳು ಕಲ್ಹಣನ ರಾಜತರಂಗಿಣಿಯನ್ನು ಉಲ್ಲೇಖಿಸಿ ಹೇಳ್ತಾರೆ ಈ ಇತಿಹಾಸದ ಘಟನೆಯನ್ನ. ಇದು ನಾನೆಲ್ಲ ಹೇಳಿದ, ಇತಿಹಾಸದಲ್ಲಿ ಬರ್ತದೆ. ಬಹಳಷ್ಟು ಇತಿಹಾಸದ ಘಟನೆಗಳಿದೆ. ಅದನ್ನೆಲ್ಲ ಇಲ್ಲಿ ಕೂತ್ಕೊಂಡ್ಬಿಟ್ಟು ಕೋಳಿ ಕೆದಕದಾಗೆ ಕೆದಕೊಂಡ್ಬಿಟ್ಟು ನಮ್ ನಮ್ ನಡುವೆ ಯಾಕೆ ಜಗಳ ಹಚ್ಚಿಸ್ತೀರಿ ನೀವು ರಾಜಕಾರಣಿಗಳು? ಇದು ನಾನು ಕೇಳುವಂತ ಪ್ರಶ್ನೆ ಇದು. ಆಮೇಲೆ ಯಾರು ಯಾರಿಗೆ ಕೊಟ್ಟದಲ್ಲ, ನಮ್ಮ ಭಾರತದ ಸಂವಿಧಾನ ಸ್ಪಷ್ಟವಾಗಿ ಹೇಳಿದೆ, we the people of India, we the Hindus of India ಅಂತ ಹೇಳಿಲ್ಲ, we the Muslims of India ಅಂತ ಹೇಳಿಲ್ಲ, we the Christians of India ಅಂತ ಹೇಳಿಲ್ಲ. ಯಾರ ಔದಾರ್ಯದಲ್ಲೂ ಯಾರು ಬದುಕಿಲ್ಲ ಇಲ್ಲಿ. ಇದನ್ನು ತಿಳ್ಕೊಬೇಕು ನಾವಿವತ್ತು. ಮಾತಾಡೋದು ಬಹಳ ಸುಲಭ, ಪ್ರಶ್ನೆ ಕೇಳೋದು ಬಹಳ ಸುಲಭ, ಉತ್ತರ ಕೊಡೋದು ಮಾತ್ರ ಕಷ್ಟ ಇದೆ ಬಹಳ. ಗೊತ್ತಾಯ್ತಲ್ವಾ? ಅದು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ನಾವು ಹೇಳಿದಾಗ ಈಗ ಇವತ್ತು ನಾನು ಬಹಳ ಸ್ಪಷ್ಟವಾಗಿ ಇದನ್ನು ಹಿಂದೆನೂ ಕೂಡ ಹೇಳಿದ್ದೆ ನಾನು. ಒಂದು ಲಕ್ಷ ಜನ ಮಂಗಳೂರು ಮೈದಾನದಲ್ಲಿ ಬನಾತ್ವಾಲ ಮತ್ತು ಸುಲೇಮಾನ್ ಸೇಠ್ ಅವರ ನೇತೃತ್ವದಲ್ಲಿ ಸಭೆ ಮಾಡಿದಾಗ ನಾನು ಹೇಳಿದ್ದೆ ಇದನ್ನ. ಯಾವುದನ್ನ? ಅದು ಯಾವುದೋ ದೇಶ, ಯಾವುದೋ ರಾಜ್ಯದಲ್ಲಿ ಒಂದು ಪ್ರದೇಶದಲ್ಲಿ ಸಂಬಂಧಿಸಿದಂತ ಒಂದು ಸಿವಿಲ್ ಇಶ್ಯೂ ಅದು ಬಾಬ್ರಿ ಮಸೀದಿದ್ದು. ನೀವ್ ಯಾಕ್ರಿ ಹೊಡೆದಾಡ್ಕೊಳ್ತೀರಿ ಇಲ್ಲಿ? ನೆಹರು ಮೈದಾನದಲ್ಲಿ ಒಂದು ಲಕ್ಷ ಜನ ಸೇರಿ ಅದ್ಭುತ ಭಾಷಣ. ನಾನು ಬನಾತ್ವಾಲ ಅವರನ್ನು ಭೇಟಿಯಾಗಿದ್ದ ಅವತ್ತು, ಸುಲೇಮಾನ್ ಸೇಠ್ ಅವರನ್ನು ಭೇಟಿಯಾಗಿದ್ದೆ, ಕೇಳಿದೆ ನಾನು ಅವರಿಗೆ ಹೋಟೆಲ್ನಲ್ಲಿ ಹೋಟೆಲ್ನಲ್ಲಿ ಅವರನ್ನು ಭೇಟಿ ಕೇಳಿದೆ, ಇದು ಏನ್ರಿ ಇದನ್ನ ರಾಷ್ಟ್ರೀಯ ಇಶ್ಯೂ ಮಾಡ್ತಾ ಇದ್ರಲ್ಲ ನೀವು, ಯಾರಿಗೆ ಸಂಬಂಧಿಸಿದ್ದು? ಅಲ್ಲೊಂದು ಸಿವಿಲ್ ಡಿಸ್ಪ್ಯೂಟ್ ಆಗಿದೆ ನಿಮ್ ಮನೆ ಹತ್ರ. ಈಗ ನಾಳೆ ನಾನು ಶ್ರೀರಂಗಪಟ್ಟಣಕ್ಕೆ ಹೋಗ್ತೀನಪ್ಪ, ನನಗೆ ಹೈದರಾಲಿ ನನ್ನ ತಾತನ ತಾತನ ಅಜ್ಜನ ಮೊಮ್ಮಗ, ಈ ಜಾಗ ಎಲ್ಲ ನನಗೆ ಸೇರಿದ್ದು ಅಂತ ಹೇಳ್ಬಿಟ್ಟು ನಾನೊಂದು ದಾವೆ ಹಾಕ್ತೀನಿ, ಕೊಡ್ತಾರಾ? ಕೊಡ್ತಾರೇನ್ರಿ? ಇಲ್ಲಲ್ವಾ? ಸಿವಿಲ್ ಡಿಸ್ಪ್ಯೂಟ್ ಆಯ್ತು, ಕೋರ್ಟಿಗೆ ಹೋಗ್ತೀನಿ, ಕೋರ್ಟ್ ನೋಡ್ಕೊಳ್ತದೆ, ದಾಖಲೆ ಇದ್ರೆ ಕೊಡಿಯಪ್ಪ ಮಾಡ್ಕೋತಾರೆ. ನಾವು ಭಾರತದ ಪ್ರಜಾಪ್ರಭುತ್ವನ, ನಾನು ಮತ್ತೆ ವಿಷಯಕ್ಕೆ ಬರ್ತೀನಿ, ಭಾರತದ ಪ್ರಜಾಪ್ರಭುತ್ವವನ್ನ ಈಗಿರುವ ಸ್ವರೂಪದಲ್ಲಿ ನಾವು ರಕ್ಷಿಸಿಕೊಳ್ಬೇಕು ಅಂತ ಹೇಳಿ ಆದ್ರೆ ಎಲ್ಲ ಇತಿಹಾಸದ ಅಪಸವ್ಯಗಳಿದೆಯಲ್ಲ, ಇತಿಹಾಸದ ಅಪಸವ್ಯಗಳು ನಮ್ಮ ಮೈ ಮೇಲೆ ಹಚ್ಕೊಂಡ್ಬಿಟ್ಟು ತಿರುಗಾಡ್ತಿದೆ, ಇದನ್ನು ಬಿಟ್ಬಿಡಿ ಇದನ್ನ. ಇತಿಹಾಸ ಇತಿಹಾಸ ಆಗಿದೆ ಅದು. ರಾಮ್ ಮನೋಹರ್ ಲೋಹಿಯಾ ಅವರು ಹೇಳ್ತಾರೆ ತಮ್ಮ ಹಿಂದೂ ಅವರು ಮುಸಲ್ಮಾನ್ ಕೃತಿನಲ್ಲಿ, ಭಾರತದ ಮೇಲೆ ಮೊತ್ತ ಮೊದಲು ಆಫ್ರಿಕನ್ ಮೂಲದ ಮುಸ್ಲಿಂ ದೊರೆಗಳು ಯುದ್ಧ ಮಾಡ್ಲಿಕ್ಕೆ ಬಂದ್ರು. ಅವರು ಬಂದು ಇಲ್ಲಿ ಯುದ್ಧ ಮಾಡಿ ಪ್ರದೇಶಗಳನ್ನ ಜಯಿಸಿಕೊಂಡು ಇಲ್ಲಿ ಆಳ್ತಾ ಇದ್ದಾಗ ಆ ನಂತರ ಅಫಘನ್ ಮೂಲದ ಮುಸ್ಲಿಂ ದೊರೆಗಳು ಬಂದ್ರು. ಆ ಅಫಘನ್ ಮೂಲದ ಮುಸ್ಲಿಂ ದೊರೆಗಳಲ್ಲಿ ಬರೀ ಮುಸ್ಲಿಮರು ಇರಲಿಲ್ಲ. ಇವರು ಇತಿಹಾಸ ಹೇಳೋರು ಏನ್ ಹೇಳ್ತಾರೆ, ಏನು ಚಿಕ್ಕಂಗೇಗೌಡ್ರೆ ಮುಸ್ಲಿಂ ದೊರೆಗಳು ಬಂದ್ರು ಅಂತ ಹೇಳಿದ್ರೆ ಅದರಲ್ಲೆಲ್ಲ ಮುಸ್ಲಿಂ ಸೈನಿಕರು ಇದ್ರು ಅಲ್ಲ, ಅದರಲ್ಲಿ ಎಲ್ಲಾ ಧರ್ಮದ ಜನರು ಇದ್ರು, ಎಲ್ಲಾ ಧರ್ಮ ವಿರೋಧಿಗಳು ಇದ್ರು, ಎಲ್ಲ ಧರ್ಮದ ಜನರು ಇದ್ರು ಆ ಮುಸ್ಲಿಂ ದೊರೆಗಳ ಇದರಲ್ಲಿ. ರಜಪೂತರ ಸೈನ್ಯದಲ್ಲಿ ವೀರ ಮುಸ್ಲಿಂ ಸೇನಾನಿಗಳಿದ್ರು. ನಾವು ಇತಿಹಾಸವನ್ನ ಬ್ಲಾಕ್ ಅಂಡ್ ವೈಟ್ ನಲ್ಲಿ ಹಿಂಗ್ ನೋಡ್ಲಿಕ್ಕೆ ಬರುವುದಿಲ್ಲ. ಲೋಹಿಯಾ ಹೇಳ್ತಾರೆ, ಅಫ್ಘಾನ್ ಮೂಲದ ಮುಸ್ಲಿಮರು ಬಂದು ಇಲ್ಲಿ ಸೆಟ್ಲ್ ಆದ ನಂತರ ಮೊಘಲ್ ಮೂಲದ ಮುಸ್ಲಿಂ ದೊರೆಗಳು ಬಂದು ಇಲ್ಲಿ ಯುದ್ಧ ಮಾಡಿದ್ರು. ಈ ಮೂರು ಯುದ್ಧದ ಪ್ರಕ್ರಿಯೆಗಳಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ಜನ ಸೈನಿಕರು ಸತ್ತೋಗಿದ್ದಾರೆ. ಲೋಹಿಯಾ ಅವರು ಬರೀತಾರೆ ಇದನ್ನ. ಆ ನಾಲ್ಕೂವರೆ ಲಕ್ಷ ಸೈನಿಕರ ಹತ್ಯೆ ಸತ್ತಿದಾರಲ್ಲ, ಅದರಲ್ಲಿ ಮುಸ್ಲಿಮರ ಸಂಖ್ಯೆ ಕೇವಲ ಒಂದು ಕಾಲು ಲಕ್ಷ ಇದ್ದಿದ್ದು ಅಂತ ಹೇಳ್ತಾರೆ ಅವರು. ಇತಿಹಾಸವನ್ನು ಕೋಟ್ ಮಾಡಿ ಹೇಳ್ತಾರೆ ಅವರು. ಗಜನಿ ಮೊಹಮ್ಮದ್ ಬರ್ತಾನೆ, ಎರಡು ಸಾವಿರ ಕಿಲೋಮೀಟರ್ ದೂರದಿಂದ ಬರ್ತಾನೆ, ಒಂದು ಕಾಲು ಲಕ್ಷ ಜನರ ಸೈನ್ಯವನ್ನು ತಗೊಂಡು ಬರ್ತಾನೆ. ಇತಿಹಾಸವನ್ನು ಇತಿಹಾಸವಾಗಿ ಓದಬೇಕು ನಾವು. ಅವನು ಎರಡು ಸಾವಿರ ಕಿಲೋಮೀಟರ್ ಬರುವಾಗ ಒಂದು ಕಿಲೋಮೀಟರ್ನಲ್ಲಿ ಎರಡೆರಡು ದೇವಸ್ಥಾನ ಸಿಗ್ತದೆ ಅವನಿಗೆ.
ಲೆಕ್ಕ ಹಾಕಿ ನೀವು ಎಷ್ಟು ದೇವಸ್ಥಾನ ಆಯ್ತು ಅಂತ ಹೇಳ್ಬಿಟ್ಟು. ಅದು ಯಾವ ದೇವಸ್ಥಾನವನ್ನು ಮುಟ್ಟೋದಿಲ್ಲ, ಇಲ್ಲಿ ಬಂದು ಸೋಮನಾಥ ದೇವಾಲಯವನ್ನು ಒಡೆದು ಹಾಕ್ತಾನೆ ಅವನು. ಯಾಕೆ ಒಡೆದಾಕ್ತಾನೆ? ಯಾಕಂದ್ರೆ ಇತಿಹಾಸಕಾರರು ಬರೀತಾರೆ, ಅವನೊಬ್ಬ ಲೂಟಿಕೋರ, ಅವನು ಯಾವನ ಧರ್ಮದವನಲ್ಲ, ಅವನು ಅವನು ಯಾವನ ಲೂಟಿಕೋರ ಅವನು. ಇಲ್ಲಿ ವಜ್ರ ವೈಡೂರ್ಯಗಳನ್ನು ಬ್ರಾಹ್ಮಣರೆಲ್ಲ ಅಡಗಿಸಿಟ್ಟಿದ್ದಾರೆ ದೇವಸ್ಥಾನದಲ್ಲಿ ಎಂದು ಗೊತ್ತಾಗಿ ಬಂದು ದೋಚ್ಕೊಂಡು ಹೋಗ್ತಾ ಇದ್ದಾನೆ. ಮಧ್ಯಕಾಲದ ಯುಗದಲ್ಲಿ ಏನೇನೆಲ್ಲ ಅನಾಚಾರಗಳು ನಡೆದಿದೆ. ಯಾವನ ರಾಜ ಏನೋ ಮಾಡಿದ್ರೆ ನಾನು ಇಲ್ಲಿ ಕೂತ್ಕೊಂಡು ಉತ್ತರ ಕೊಡ್ಲಿಕ್ಕಾಗತ್ತಾ? ಇದು ಈ ದೇಶದ ಸೆಕ್ಯುಲರ್ ಧರ್ಮ, ಏನು ಸ್ವಾತಂತ್ರ್ಯ ಮತ್ತು ಸೆಕ್ಯುಲರಿಸಂ ಅನ್ನು ಕೊಟ್ಟಿರುವಂತಹ ಸಂವಿಧಾನ ಇದೆಯಲ್ಲ, ಈ ಸಂವಿಧಾನವನ್ನು ನಾವು ಗೌರವಿಸೋದನ್ನು ಕಲ್ತ್ಕೋಬೇಕು ನಾವು ಅದನ್ನ. ಅದು ಯಾವುದೋ ಒಬ್ಬ ಮುಸ್ಲಿಮರಾಗ್ಲಿ, ಹಿಂದೂಗಳಾಗಲಿ, ಕ್ರಿಶ್ಚಿಯನ್ರಾಗಲಿ, ನಾವು we the people, we the people of the India, ನಾವು ನಮ್ಗೆ ಕೊಟ್ಟಿರುವಂತಹ ಸಂವಿಧಾನ, ಕೊಟ್ಕೊಂಡಿರುವಂತಹ ಸಂವಿಧಾನ, ಅದರಲ್ಲಿ ತಿದ್ದುಪಡಿ ಮಾಡಬಾರ್ದು. ಅದೇ ಮರಣ ಶಾಸನ ಅಂತ ಹೇಳೋದಿಲ್ಲ ನಾನು. ತಿದ್ದುಪಡಿ ಮಾಡಬಹುದು, ಲೋಕಸಭೆ ಇದೆ, ಅಲ್ಲಿ ಚರ್ಚೆ ನಡೀತದೆ, ಚರ್ಚೆ ಮೂಲಕ ತಿದ್ದುಪಡಿ ಆಗ್ತದೆ, ಬೇಕಾದಷ್ಟು ತಿದ್ದುಪಡಿಗಳಾಗಿದೆ ಈಗಾಗಲೇ. ಆದ್ರೆ ಮೂಲ ಆಶಯವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಪೂರ್ಣ ಪೀಠ ಇದನ್ನ ಈ ಸಂವಿಧಾನದ ಆಶಯವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇದೆ. ಪಾರ್ಲಿಮೆಂಟ್ನಲ್ಲಿ ಬಂದು ಒಂದು ಪಕ್ಷ ಈ ಸಂವಿಧಾನದ ಮೂಲ ಆಶಯವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪ್ರಶ್ನೆಯನ್ನು ಸುಪ್ರೀಂ ಕೋರ್ಟ್ನಲ್ಲಿ ಇಟ್ಟಾಗ ಪೂರ್ಣ ಪೀಠ, ಏಳು ಮಂದಿ ನ್ಯಾಯಾಧೀಶರಿದ್ದಂತಹ ಪೀಠ ಕೊಟ್ಟಂತಹ ತೀರ್ಪು ಸಂವಿಧಾನದ ಮೂಲ ಆಶಯವನ್ನು ಬದಲಾಯಿಸಲಿಕ್ಕೆ ಯಾವ ಸಂಸತ್ತಿಗೂ ಕೂಡ ಅಧಿಕಾರ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದೆ. ಇದನ್ನು ನಾವು ಒಪ್ಕೊಳ್ಬೇಕು. ಆವಾಗ ಈ ದೇಶದ ಪ್ರಜಾಪ್ರಭುತ್ವ ಉಳಿತದೆ.